ಮಹಾರಾಷ್ಟ್ರದಲ್ಲಿ ದಿಗ್ವಿಜಯ ಸಾಧಿಸಿದ ಬಿಜೆಪಿಗೆ ಶಾಕ್. ಫಲಿತಾಂಶ ಬಂದು ಒಂದು ವಾರ ಕಳೆದರೂ ಆಗದ ಸರ್ಕಾರ ರಚನೆ. ಮಹಾಯುತಿಗೆ ಕಗ್ಗಂಟಾಯ್ತು ಮುಖ್ಯಮಂತ್ರಿ ಆಯ್ಕೆ. ಮುಖ್ಯಮಂತ್ರಿಯಾಗಿದ್ದ eknath shinde ರಾಜೀನಾಮೆ. ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಸಿಎಂ ಆಗುವ ಸಾಧ್ಯತೆ ಇದೆ. ಬಿಜೆಪಿಯ ನಿರ್ಧಾರದಿಂದ ಬೇಸರಗೊಂಡ್ರ eknath shinde. ಇಂದು ಸಂಜೆ ದೆಹಲಿಗೆ ತೆರಳಬೇಕಿದ್ದ ಮಹಾಯುತಿ ನಾಯಕರು ಶಾ ಮತ್ತು ನಡ್ಡಾರನ್ನ ಭೇಟಿಯಾಗಬೇಕಿದ್ದ ಫಡ್ನವೀಸ್, ಅಜಿತ್ ಪವಾರ್, ಶಿಂದೆ. eknath shinde ಮಹಾಯುತಿ ಸಭೆ ನಿಗದಿಯಾಗಿದ್ರೂ ಸ್ವಗ್ರಾಮಕ್ಕೆ ತೆರಳಿದ್ದಾರೆ. ಶಿಂದೆ ನಡೆಯಿಂದ ರದ್ದಾಯ್ತು ಮಹಾಯುತಿ ಮೀಟಿಂಗ್. ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ eknath shinde ನಡೆ. ಇನ್ನು ಸರ್ಕಾರ ರಚನೆ ಸಂಬಂಧ ರೆಬೆಲ್ ಆದ್ರ eknath shinde. ಮತ್ತೊಂದು ರಾಜಕೀಯ ಸರ್ಕಸ್ಗೆ ರೆಡಿ ಆಗ್ತಿದೆಯಾ ಮಹಾರಾಷ್ಟ್ರ? ರಣರೋಚಕ ಘಟ್ಟ ತಲುಪಿದ ಮಹಾರಾಷ್ಟ್ರ ರಾಜಕಾರಣ. ಮಹಾರಾಷ್ಟ್ರದ ಸರ್ಕಾರ ಇನ್ನೂ ರಚನೆಯಾಗಿಲ್ಲ. ಮಹಾರಾಷ್ಟ್ರದಲ್ಲಿ ದಿಗ್ವಿಜಯ ಸಾಧಿಸಿದ ಬಿಜೆಪಿಗೆ ಶಾಕ್ ಒಂದು ಎದುರಾಗಿದೆ. ಫಲಿತಾಂಶ ಬಂದು ಒಂದು ವಾರ ಕಳೆದರೂ ಆಗದ ಸರ್ಕಾರದ ರಚನೆ. ಮಹಾಯುತಿಗೆ ಕಗ್ಗಂಟಾಯ್ತು ಮುಖ್ಯಮಂತ್ರಿ ಆಯ್ಕೆ. ಮುಖ್ಯಮಂತ್ರಿಯಾಗಿದ್ದ eknath shinde ರಾಜೀನಾಮೆ ನೀಡಿದ್ದಾರೆ. ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಸಿಎಂ ಆಗುವ ಸಾಧ್ಯತೆ ಇದೆ. ಬಿಜೆಪಿಯ ನಿರ್ಧಾರದಿಂದ ಶಿಂದೆ ಬೇಸರಗೊಂಡ್ರ ಹೇಗೆ ಅಂತ. ಇಂದು ಸಂಜೆ ದೆಹಲಿಗೆ ತೆರಳಬೇಕಾಗಿದ್ದ ಮಹಾಯುತಿ ನಾಯಕರು ಶಾ ಮತ್ತು ನಡ್ಡಾರನ್ನ ಭೇಟಿಯಾಗಬೇಕಿದ್ದ ಫಡ್ನವೀಸ್, ಅಜಿತ್ ಪವಾರ್ ಮತ್ತು eknath shinde. ಆದ್ರೆ ಮುಂಬೈಯಿಂದ ದಿಢೀರಂತ eknath shinde ಸ್ವಗ್ರಾಮಕ್ಕೆ ತೆರಳಿದ್ದಾರೆ. ಜೂಟಾಗಿದ್ದಾರೆ eknath shinde ಮುಂಬೈಯಿಂದ. eknath shinde ಮಹಾಯುತಿ ಸಭೆ ನಿಗದಿಯಾಗಿದ್ರೂ ಸ್ವಗ್ರಾಮಕ್ಕೆ ತೆರಳಿದ್ದಾರೆ. ಶಿಂದೆ ನಡೆಯಿಂದ ರದ್ದಾಯ್ತು ಮಹಾಯುತಿ ಮೀಟಿಂಗ್. ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟ ಏಕನಾಥ್ ಶಿಂದೆಯವರ ನಡೆ. ಸರ್ಕಾರ ರಚನೆ ಸಂಬಂಧ ರೆಬೆಲ್ ಆದ್ರ eknath shinde. ಮತ್ತೊಂದು ರಾಜಕೀಯ ಸರ್ಕಸ್ಗೆ ರೆಡಿ ಆಗ್ತಿದೆಯಾ ಮಹಾರಾಷ್ಟ್ರ? ರಣರೋಚಕ ಘಟ್ಟ ತಲುಪಿದ ಮಹಾರಾಷ್ಟ್ರ ರಾಜಕಾರಣ. ಬಹುಮತಗಳಿಂದ ಗೆದ್ದು ಬೀಗಿದ್ದ ಮಹಾರಾಷ್ಟ್ರದಲ್ಲಿ ಇದುವರೆಗೂ ಸರ್ಕಾರ ರಚನೆಯಾಗಿಲ್ಲ. ಫಲಿತಾಂಶ ಬಂದು ಒಂದು ವಾರ ಕಳೆಯಿತು. ಮಹಾಯುತಿಗೆ ಕಗ್ಗಂಟಾಯ್ತು ಮುಖ್ಯಮಂತ್ರಿ ಆಯ್ಕೆ. ಮುಖ್ಯಮಂತ್ರಿಯಾಗಿದ್ದ eknath shinde ರಾಜೀನಾಮೆ ನೀಡಿದ್ದಾರೆ. ಈಗಾಗಲೇ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಸಿಎಂ ಆಗುವ ಸಾಧ್ಯತೆ ಇದೆ. ಬಿಜೆಪಿಯ ನಿರ್ಧಾರದಿಂದ ಬೇಸರಗೊಂಡ್ರ ಹೇಗೆ ಅಂತ. ಇಂದು ಸಂಜೆ ದೆಹಲಿಗೆ ತೆರಳಬೇಕಿದ್ದ ಮಹಾಯುತಿ ನಾಯಕರು ಶಾ ನಡ್ಡಾರನ್ನ ಭೇಟಿಯಾಗಬೇಕಿತ್ತು. ಮುಂಬೈಯಿಂದ ದಿಢೀರಂತ ಸ್ವಗ್ರಾಮಕ್ಕೆ ಜೂಟಾಗಿದ್ದಾರೆ ಶಿಂದೆ ಅವರು. ಫಲಿತಾಂಶ ಬಂದು ಒಂದು ವಾರ ಕಳೆದರೂ ಆಗದ ಸರ್ಕಾರದ ರಚನೆ. ಮಹಾಯುತಿಗೆ ಕಗ್ಗಂಟಾಯ್ತು ಮುಖ್ಯಮಂತ್ರಿ ಆಯ್ಕೆ. ಮುಖ್ಯಮಂತ್ರಿಯಾಗಿದ್ದ eknath shinde ರಾಜೀನಾಮೆ ನೀಡಿದ್ದಾರೆ. ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಸಿಎಂ ಆಗುವ ಸಾಧ್ಯತೆ ಇದೆ. ಬಿಜೆಪಿಯ ನಿರ್ಧಾರದಿಂದ ಶಿಂದೆ ಬೇಸರಗೊಂಡ್ರ ಹೇಗೆ ಅಂತ. ಇಂದು ಸಂಜೆ ದೆಹಲಿಗೆ ತೆರಳಬೇಕಾಗಿದ್ದ ಮಹಾಯುತಿ ನಾಯಕರು ಶಾ ಮತ್ತು ನಡ್ಡಾರನ್ನ ಭೇಟಿಯಾಗಬೇಕಿದ್ದ ಫಡ್ನವೀಸ್, ಅಜಿತ್ ಪವಾರ್ ಮತ್ತು eknath shinde.